ಆದ್ರೆ ಪ್ರೇಮ ಎಂತಕ್ಕೆ ಅವನು ಹೋಗಕ್ಕೆ ಬಿಡಬಾರ್ದಿತ್ತೆ. ಇಲ್ಲದೇ ಇರೋ ಒಂದು ಗಳಿಕೆ ನೀ ಹೋಗಿ ಬಂದಾರು ಬಂದಾನ, ಜೊತೆಗೆ ಹೋಗಿದ್ರೆ ಒಂದೇ ದಿವ್ಸಕ್ಕೆ ವಾಪಸ್ ಕರ್ಕೊ ಬರ್ಬೋದಿತ್ತು, ಹೌದಾ? ನೀ ಮಾಡೋದು ಹಾಗೆ ಮಾರತಿ, ನೀನು ಕೆಲಸ ಮಾಡಬೇಕಿತ್ತೆ. ಇಲ್ಲಿಗೆ ಬರೋಣ ಅವನ ಜೊತೆಗೆ ಕರ್ಕೊ ಬಂದಿದ್ರೆ ಎಂತಾರು ಹೇಳಾರು ಹೇಳ್ಬೋದಿತ್ತು. ಈ ಒಬ್ಬನೇ ಹೋಗೇನೆ ಅಂತೀಯ, ಏನು ಇಲ್ಲೇನೇನು ಜೊತೆ ಇರೋಷ್ಟೊತ್ತಿಗಾರು ಒಂದು ನೋಡಿ ಮಾಡಿ ಕುಡಿ ಹಾಗೆ ಹಿಂಗೆ ಅಂತಿದ್ದೆ. ಅಲ್ಲಿ ಹೇಳಾರದಾರ ಕೇಳಾರದಾರ, ಮೊದಲೇ ಹಾಗೆ ಜನ ಅವರು ಅಂತೀಯ, ಕಳಿಸಿ ಕೂತೀಯ ಮಾರತಿ. ಈಗ ಅವ್ನು ಹೇಳ್ದಷ್ಟು ಸುಲಭ ಬರ್ತಾನ? ಈಗ ಎಷ್ಟು ದಿವಸ ಅಂತ ನಿಂಗಿರಕ್ಕಾಗ್ತದೆ? ಥೋ, ಎಲ್ಲ ನಾವು ಸಿಕ್ಕಲೂ ಇಲ್ಲ, ಸಿಕ್ಕಿದ್ರಾರಿ ಅಂತಾರೆ ಹೇಳ್ಬೋದು ಅಂತ ನೋಡ್ಬೇಕಿತ್ತು. ಇಲ್ಲ ಪಾರ್ವತಕ್ಕ, ನಾನು ಹೇಳೋ ಅಷ್ಟು ಹೇಳಿ ನೋಡಿದೆ, ಬೇಡ ಹೋಗೋದು ಬೇಡ. ಆವಾಗಲೇ ಒಂದು ಸತಿ ಇಲ್ಲಿಗೆ ಬಂದು ಉರ್ಸಕ್ಕ ಅಲ್ಲ ಉರ್ಸು ತುಂಬಿರ್ಲ, ಹಿಂಗೆ ಹೇಳಿ ಬರೋಕ್ಕೆ ಹೇಳಿದ್ರೆ ಹೋದರೆ ಈಗ ಬರೋಕ್ಕೆ ಬಿಡಂಗಿಲ್ಲ. ಇವತ್ತೊಂದು ದಿವಸ ಇದೊಂದು ಕೆಲಸ ಮಾಡಿಕೊಟ್ಟು ಹೋಗಿ ಮತ್ತೊಂದು ಕೆಲಸ ಮಾಡಿಕೊಟ್ಟು ಹೋಗಿ ಹಿಂಗೆಯ ಎಂತ ಸಂಬಳ ತಗೊಂಡಿದ್ದೆಲ್ಲ ಇವರಿಗೆ ಸಮ ಆತಿತ್ತು. ಹುಡುಗರು ಸಣ್ಣವು ನನ್ನವು, ಇಸ್ಕೂಲಿಗೆ ಬೇರೆ ರಜೆ ಆತದೆ. ನೀ ಹೇಳ್ತೀರಿ, ಹೇಳಿದ್ರೆ ಅವ್ರು ಹೇಳ್ತಾರೆ ಸಣ್ಣ ಸಾವ್ಕಾರರು, ಏನು ನಿನ್ನ ಹುಡುಗರು ಇಸ್ಕೂಲಿಗೆ ಹೋಗಿ ಯಾರು ರಜೆ ಹೇಳ್ಬೇಕು ಮರತಿ, ಇಲ್ಲೇ ಬೇಕಾದ್ರೆ ಕೆಲ್ಸಕ್ಕೆ ಹೋಗ್ಬೋದಲ್ಲ, ಮುಂದೆ ಬೇರೆ ಕಡೆ ಹುಡ್ಕೊಂಡು ಹೋಗ್ಬೇಕನ್ನೋ ಅಂತಾರೆ. ಆವಾಗ ನಂಗೆ ಗೊತ್ತಾಗಿ ಹೋಯ್ತು, ಇಲ್ಲ ಇವರು ಬಿಡಲ್ಲ ನಮ್ಮನ್ನು, ಇಲ್ಲೇ ಇದ್ದರೆ ನನ್ನ ಮಕ್ಕಳ ಜೀವಮಾನ ಹಾಳಾಗಿ ಹೋಗ್ತದೆ ಅಂಥೇಳಿ ನೀವು ಬಂದರೂ ಬಲ್ಲಿ ಬಿಟ್ಟರು ಬಿಡಿ ಅಂತ ಹಾಕಿದ ಬಟ್ಟೆಲಿ ಹೊಲ್ಟಂಗೆ ಹೊಲ್ಟಿನ ನಡಿ, ಇದು ಹೋಗಲ್ಲ ಅಂತ ಮಾಡ್ಕೊಂಡ್ರು. ಇಲ್ಲ ಇನ್ನೊಂದು ದಿವಸ ಇದ್ದಾಗ ಒಂದು ದಿವಸ ಇದ್ದಾಗ ನಾನು ಒಂದು ದಿವಸ ಅಲ್ಲ ಒಂದು ಗಂಟೆನೂ ಇಲ್ಲಿ ಇರಲ್ಲ ಅಂತ ಹೇಳಿ 10 ಗಂಟೆ ಬಂದಿದ್ದೆ. ಅದೇ ಬಿಟ್ಟರು ನೋಡಿ ಈಗ ಮತ್ತೆ ಹಿಂಗೆ ಶುರು ಮಾಡ್ಕೊಂಡಾರೆ. ಏನು ಬಂತಂತ ನೋಡೋದು ನಾನು ಅವ್ರಿಗೆ ಎಂತ ಮಾಡೋದು ಬರತಕ್ಕ. ಹ್ಞೂ ಹ್ಞೂ ಜ್ಞಾನ ಅದೇ, ಜ್ಞಾನ ಅದೇ. ಈಗ ರಘುರಣ್ಣ ಎಂತ ಮಾಡೋದು, ಬೇರೆ ಯಾವ್ದಾದ್ರು ಮಕ್ಕಳಿಗೆ ಹೇಳೋದೇನ ಅಂತೇಳಿ ನಮ್ಮ ಮನೇಲಿ ಇವ್ರ ಹತ್ರನ ಕೇಳಿದರು. ಇವರು ಯಾರು ನಿಮ್ಮನೆ ಕೆಲ್ಸಕ್ಕೆ ಬಂದರೆ ಇಲ್ಲೇ ಬಿಡಿ ಅಂತ ಹೇಳಿದರು. ಈಗ ಜ್ಞಾನ ಆಗ್ತಾದೆ, ಹೌದು. ಓ ಹಿಂಗಾಗಿದ್ದಾನೆ ಅಲ್ಲ, ಇವನಿಗೇನು ಹೊತ್ತು ಬಂತ ಹೆಂಗಾರ? ಅಷ್ಟು ಗೊತ್ತಿದ್ದು ಗೊತ್ತಿದ್ದು ಎಂತಕ್ಕೆ ಹೋದ? ಯಾರೇನು ಎಂತ ಹೆಚ್ಚಾಗಿ ಕೊಟ್ರು ಅಂತ ನೋಡೋದು ಮರತೆ. ಈಗ ಸಾವುಕಾರ ಮನೆ ಚೇಣಿ ನಮ್ಮ ಪಾಪಣ್ಣರೇ ಮಾಡೋದಾದ್ರೆ ಕೊನೆ ಏನಿಗೆ ತೆಗಿಯಕ್ಕೆ ಹೇಳಬೇಕು ಅಂತಿದ್ರ. ಇಂಥ ಒಂದು ವಾತಾವತಿ ಇದರಲ್ಲಿ ಇವನಿಗೆ ಏನು ಬಂತಂತ ನೋಡೋದ? ಹಾಂ, ಥೂ, ನನ್ನ ಹಣೆ ಬರ ಪಾರ್ವತಕ್ಕ, ಯಾರನ್ನೇ ಅಂತ ದೂರದ ಹೇಳಿ ನನ್ನ ಹಣೆ ಬರ. ಅಲ್ಲ, ಈ ದಿನದಲ್ಲಿ ನೀ ಬಾ ಅಲ್ಲಿ ಹುಡುಗನ ಇಸ್ಕೂಲಿಗೆ ಏನು ತೊಂದರೆ ಆಗಲ್ಲ, ತಂದು ಬಿಡ್ತಾರೆ ಕರ್ಕೊಂಡು ಹೋಗ್ತಾರೆ ಅಂತಾರೆ. ಇದು ನಂಬ ಮಾತ ಪಾರ್ವತಕ್ಕ? ಏನು ಸ್ವಲ್ಪ ದೂರ ಆಗ್ತದನ್ರಿ ಇಸ್ಕೂಲಿಗೆ ತಂದು ಬಿಡೋದು, ಇಲ್ಲಿಂದ ಕರ್ಕೊಂಡು ಹೋಗೋದು, ಅದಕ್ಕೆ ಒಂದು ಜನ ಮಾಡಿ ಬಿಡೋರ ಅವರು. ಹೇಳ್ತೀನಿ ಇಲ್ಲಂತೆ, ನೀ ಬಂದು ನೋಡು ಅಲ್ಲಿ ಅನ್ನೋದು. ಅಲ್ಲಿಗೆ ಹೋದ್ಮೇಲೆ ಇತ್ಲಾಗ ಬರೋಕ್ಕೆ ಬಿಡದೆ ಇದ್ರೆ ನಾ ಏನು ಗತಿ ಸಾಯ್ಲಿ ನೋಡೋಣ ಹೇಳಿ. ಅಲ್ಲ ಹೌದು, ನೀ ಹೇಳೋದು ಸುಮ್ಮನೆಯ. ಏನು ಮಾಡ್ತಾನ ಮರತಿ? ಅಲ್ಲ, ಹಂಗಾರ ಏನು 15 ದಿವ್ಸಗಟ್ಲೆ ಬರೋದೇ ಇಲ್ಲ ಅಂತೀಯ? ಅಷ್ಟು ದಿವಸ ಯಾರಲ್ಲಿ ಬಿಟ್ಕೋತಾರೆ ನೀವು ಕೊಡ್ಕೊಂಡು ಹಿಂಗೆ ಮಾಡ್ತಾ ಇದ್ರೆ? ಅಯ್ಯೋ ಪಾರ್ವತಕ್ಕ, ನಿಮ್ಗೆ ಗೊತ್ತಿಲ್ಲ, ಬಿಟ್ಕೋತಾರಪ್ಪ ಕುಡಿಯೋರಿಗೆ. ನೀವು ನೋಡಿ ಬೇಕಾರೆ. ಹಂಗಾರೆ ನಮ್ಗೊಂದು ಹೊತ್ತು ಊಟ ಇಲ್ಲ, ಎಲ್ಲರೊಂದು ಅರ್ಧ ಸೇರು ಅಕ್ಕಿ ಕೊಡಿ ಅಂದ್ರೆ ಯಾರು ಕೊಡಲ್ಲ. ಅದೇ ಕುಡಿಯೋರಿಗೆ ಬೇಕಾದ್ರೆ ಒಂದು ಕಟ್ಟೆ ಕೊಡಿಸಿ ಅಂದ್ರೆ ಎಲ್ಲಿಂದನಾರು ತಂದು ಕೊಡಿಸ್ತಾರೆ. ಏನು ನಮ್ಮ ಜನ ಹಂಗಾದಾರೆ, ಎಂತ ಮಾಡೋದು ಹೇಳಿ? ಇವ್ರಿಗೆ ಅದಕ್ಕೇನು ಬರಗಾಲ ಆಗಲ್ಲಪ್ಪ. ಅಲ್ಲ ಪ್ರೇಮ್, ನೀನು ಹಿಂಗೆ ಕೊನೆ ತೆಗೆಯೋ ಸುದ್ದಿ ಹೇಳ್ದ? ಹೇಳಬೇಕಿತ್ತು. ಬೇರೆ ಎಲ್ಲೂ ಬೇಡ, ಈ ಸತಿ ಇಲ್ಲೇ ಅನ್ನೋ ಕಡೆಲೆ ಆತದೆ ಅಂತ ಹೇಳಿದರೆ ಅವಾಗ ಸುಮ್ಮನೆ ಇರ್ತಿದ್ನೇನ ಕಡೆ. ನಾ ಹೇಳ್ದೆ ಬಿಟ್ಟಿನಿ ಅಂತ ಮಾಡಿದ್ರ ಪಾರ್ವತಕ್ಕ? ಹೇಳಿನ್ರಿ, ಅಷ್ಟು ರೀತಿ ಹೇಳಿನಿ. ಅವನಿಗೇನು ಹೊತ್ತು ಬಂತೆ ಮಾರತಿ ಹಂಗಾರೆ? ಪ್ರೇಮ ನೋಡ ನೋಡೋದು ಯಾಕೆ ಒಂಚೂರು ಜಾಸ್ತಿ ಆದಂಗೆ ಕಾಣ್ತದೆ. ನೀ ಅಳತೆ ಒಂದೇ ಸಮ ಹಾಕು, ಹೇಳ್ತೀನಿ. ಮಾರತಿ ಕಡಿಕೆ ಯಾರಿಗೆ ಬೇಕೆ? ಓ ಹೌದಾ ಸರ್ ಪಾರ್ವತಕ್ಕ, ನಾನು ಎತ್ಲಾಗ ಜ್ಞಾನ ಮಾಡ್ತಾ ತಡೀರಿ, ಇದನ್ನು ಪೂರ್ತಿ ಚೌಂಚೆ ಬಿಡ್ತೀನಿ, ಹಸಟಿಯಿಂದನೇ ಹಾಕೋಣ. ನಾನು ಅಷ್ಟೇ ಮರೆತೀನಿ, ಎಂಥದೋ ಕೇಳ್ಬೇಕು ಅಂದ್ಕೊಂಡಿನಿ, ಏನು ಮರ್ತೋಗದಾನೆ. ಅಲ್ಲ ಪ್ರೇಮ, ನೀನು ಈ ಕೊನೆ ತೆಗೆ ಸುದ್ದಿ ಹೇಳಲನ ನಾಗಪ್ಪನ ಕೈಲಿ? ನಿಂಗೆ ಗೊತ್ತಿದ್ಮೇಲೆ ನೀನಾರು ಒಂಚೂರು ಹೇಳ್ಬೇಕಾ ಇಲ್ಲ? ಹೆಂಗೆ ಅಂತ ಕಂಡಿದ್ರೆ ಇನ್ನು ಸ್ವಲ್ಪ ಇದು ಮಾಡಿಕೊಟ್ಟು ಹೋಗ್ತಿದ್ನೇನ. ಹೇಳ್ದೆ ಬಿಟ್ಟಿನಿ ಅಂತ ಮಾಡಿದ್ರ ಪಾರ್ವತಕ್ಕ, ಅಷ್ಟು ರೀತಿ ಹೇಳಿನ್ರಿ ಗಿಣಿಗೆ ಹೇಳ್ದಂಗೆ. ಯಾವುದು ತಲೆ ಒಳಗೆ ಹೋಗದೆ ಇದ್ರು ನಾನಾರು ಎಂತ ಮಾಡೋದು ನೋಡೋಣ ಹೇಳಿ. ಪಾಪಣ್ಣಣ್ಣೆ ಚೇಣಿ ವಹಿಸ್ಕೊಳೋದು, ಚೇಣಿ ಅಂದರೆ ಕೊನೆ ಲೆಕ್ಕ ಜಾಸ್ತಿ ಎಲ್ಲರೂ ಕೊಡ್ತಾರೆ, ಇವ್ರು ಕೊಡದೇ ಇರ್ತಾರನೋ, ಸುಮಾರು ಇದು ಸಿಗ್ತದೆ ಎಲ್ಲ ಹೇಳಿ ಪೂರೈಸಿನಿ. ಅಲ್ಲಿಗೂ ಏನು ಕೊನಕ್ಕೆ ತೆಗೆದ್ರು ಗೊತ್ತಾನ? ಚೇಣಿ ವಹಿಸ್ಕೊಂಡಾರು ಯಾರನ್ನು ವಹಿಸ್ಕೊಂಡಾರೆ ಕೊನೆಗಾರ ನನ್ನ ಬಂದು ಕೇಂಡರನು. ನಾನು ಎಂತಕ್ಕೆ ಇದು ಮಾಡ್ತೀನಿ ನಾನು ಅಂದ್ರೆ ಸಸಾರರಿಗೆ ಹಾಗೆ ಹಿಂಗೆ ಗೊತ್ತಲ್ಲ ಧಿಮಾಕಿನ ಮಾತು. ಹಂಗಾಡ್ಕೊಂಡು ಮತ್ತೆಲ್ಲರು ನೀವು ಹೇಳ್ಗಿಳಿರಿ ನಿಮ್ಮ ಮಗನ ಹತ್ರ ಪಾರ್ವತಕ್ಕ, ಅದಕ್ಕೆ ಒಂದು ಸಿಟ್ಟು ಬರ್ತದೆ ಯಾರಿಗಾರು ಬರೋದೆಯ. ನಿಮ್ಮ ಹತ್ರ ಆಗಿದ್ದಕ್ಕೆ ಹೇಳಿದ್ದು ನಾನು. ಓ ಹಿಂಗೆ ಹೇಳೆ ನಾನು? ಅಲ್ಲ, ಚೇಣಿ ಕೊನೆ ತೆಗಿಬೇಕಾಗ್ತದೆ ಅಂತಾನೆ ಹೋದ್ ನಾನೇ ಕಡಿಕೆ. ನೀ ಹೇಳ್ದಂಗೆ ತಿಂಗಳು ದಿನ ಬರಲ್ಲ ಹೆಂಗೆ ಮಾರತಿ? ಥೂ, ಏನು ಗತಿ ಸಾಯ್ತೀಯ ಮಾರತಿ? ಆ ಸಣ್ಣ ಹುಡುಗನ್ ಬಿಟ್ಕೊಂಡು ಏನು ಮಾಡ್ತೀಯ? ಯಾವ ಥರ ಗಿರಾಚರ್ ಕೆಡ್ತದ ಮನುಷ್ಯರಿಗೆ ಎಂತಕ್ಕಂತ ಗೊತ್ತಿಲ್ಲ ನೋಡಿ. ಈ ಥರ ಇದ್ದಕ್ಕಿದ್ದಂತೆ ಹಿಂಗೆ ಮಾಡೋಕ್ಕೆ ಶುರು ಮಾಡಿದ್ರು ಮನುಷ್ಯರು. ನನಗೆ ಗುಮಾನಿ ಅದೇ, ಯಾರೋ ಏನೋ ದುರ್ಬೋಧನೆ ತುಂಬೇರೆ, ಹಂಗೆ ಹಿಂಗೆ ತುಂಬಲ ಬೇಕಂತಾನೆ ಈಗ ಇವರೆಲ್ಲ ಚೇಣಿ ಮಾಡ್ತಾರಲ್ಲ, ಅದನ್ನು ತಪ್ಸೋಣ ಅಂತಲೇ ಮಾಡ್ಯಾರೋ ಏನಂತ ಗೊತ್ತಿಲ್ಲ. ನಂಗೆ ಶೇಖರನ ಮೇಲೆ ಗುಮಾನಿ ಭಾರತಕ್ಕ. ಎಂಥದಾರು ಒಂದು ಹಿಂಗಿದ್ದ ಕಿತಾಪತಿ ಮಾಡ್ತಾನೆ ಇರ್ಬೇಕಲ್ಲ ಮನ್ಸೆಯ. ಏನೋ ಹೇಳ್ಯಾರೆ, ಇದು ಮೊದಲೇ ಆಡ್ ಮಂಡ್ಯದ ನಮ್ಗೆ ಕಿಣ್ಕೋತದೆ. ಈಗ ಏನು ಆಡಿಂದ ಆ ನಾಡಿಗೆ ಹೋಗೋಕ್ಕೇನು ಬಸ್ ಚಾರ್ಜಿಗೆ ಸ್ವಲ್ಪ ಬೇಕಂತ ಮಾಡೀರಾ? ಯಾ ನಾಡಿಂದ ಯಾ ನಾಡಿಗೆ ಮರತೆ? ಏನು ನಿನ್ನ ಆದಿ ಊರು ಗೊತ್ತಿಲ್ದಿದ್ದ? ಹಾಮ ದೂರೇನು ಆಗಲ್ಲ, ಅದಾರ ನಂಗೆ ಕಾಣಲ್ಲ. ಶೇಖರ ಹೇಳ್ಕೊಡ್ತಾನೆ ಅಂತೀಯ? ನನ್ನ ಅಂದಾಜಿಲ್ಲ, ಶೇಖರ ಹೇಳ್ಕೊಟ್ಟಂಗಿಲ್ಲ. ಶೇಖರ ಹೇಳ್ಕೊಡ್ಲ ಇದು ಗುಂಡಪ್ಪಣ್ಣಂದೇ ಕೆಲಸ ನಂಗೆ ಗೊತ್ತಾಗೈತು. ಏನು ಉರಿತಾರೆ ಈ ಮನುಷ್ಯ ಅಂತ ನೋಡೋದ. ಎಂಥದೇ ಮಾಡಿದ್ರು ಒಂಥರ ಸತ್ತಿಕ ಅಂತ ಅಂತ ತಿಳ್ಕೊಂಡಿದ್ದೆ. ಹೇಳಲ್ಲ, ಇದ್ರ ಹತ್ರ ಬಾಯಿ ಬಿಡಲ್ಲ. ಕಡೆಗೆ ಎಲ್ಲರಿಗೊಂದು ಇದಾಗದು ಎಂತಕ್ಕೆ. ಆದರೂ ಗುಂಡಪ್ಪಣ್ಣನ ಈ ಸತಿ ನಾ ಕೇಂಡೇ ಬಿಡ್ಬೇಕು. ನಾನು ಒಂದು ತೀರ್ಮಾನ ಮಾಡೀನಿ ಭಾರತಕ್ಕ, ನೋಡಷ್ಟು ನೋಡ್ತೀನಿ, ಹೆಚ್ಚಂದ್ರೆ ಒಂದು ವಾರದ ತನಕ, ಇವತ್ತಿಗೆ 8 ದಿನ ತನಕ ನೋಡ್ತೀನಿ. ಬರದೇ ಇದ್ದರೆ ಫಸ್ಟ್ ಶೇಖರನ ಮನೆಗೆ ಹೋಗೋಳು, ಏನು ಮಾಡ್ಬೇಕಂತ ಮಾಡ್ಕೊಂಡೀಯ ಅಂತ ಕೇಂಡ ಆಮೇಲೆ ಹೋಗ್ತೀನಿ. ಹೋಗಿ ಹೆಂಗಾರು ಮಾಡಿ ಇದೊಂದು ಸರಿ ತಂದು ಹಾಕಿದ್ದೀನಿ, ಮತ್ತೆ ಸುದ್ದಿ ಹೋಗಕ್ಕೆ ಹೋಗಲ್ಲ ನಾನು. ಅವೆಲ್ಲ ಹೇಳ್ದಷ್ಟು ಸುಲಭಕ್ಕೆ ಆಗಲ್ಲ, ತಲೆಗೆ ತಗೋಬೇಡ, ಸ್ವಲ್ಪ ದಿವಸ ಇರ್ಬೋದು, ಏನು ತೊಂದರೆ ಇಲ್ಲ. ಹಂಗಂಥೇಳಿ ನೀನು ಗಂಡ ಏನೋ ಏನು ಮಾಡ್ದ ಅಂತೇಳಿ ಹಂಗೆ ಶೇಖರನ ಮನೆಗೆಲ್ಲ ಹೋಗಕ್ಕೆ ಹೋಗಬೇಡ. ನಾಳೆ ಅವ್ನು ತಿರ್ಗಿ ಕೇಂದ್ರಿ ಅಂತ ಮಾಡ್ತೀವಿ ಪ್ರೇಮ. ನಿಮ್ಮ ಮನೆ ಮೇಲೆ ನೀವು ಸರಿ ಮಾಡ್ಕೊಳ್ಳಿ, ನನ್ನ ಹತ್ರ ಬಂದು ಏನು ಕೇಳ್ತೀರಿ ಅಂತ ಕೇಳ್ತಾರೆ. ನಿಂಗೆ ಉತ್ತರ ಅದು ಯಾವಾಗ ಹೇಳೋಕ್ಕೆ? ಸುಮ್ಮನೆ ನಿಷ್ಠುರ ಮಾಡ್ಕೊಳೋದಲ್ಲ, ಹಾದಿ ಬದಿ ಹೋಗೋರಿಗೆಲ್ಲ ಗೊತ್ತಾಗೋದು, ಅವೆಲ್ಲ ಎಂತಕ್ಕೆ ಬೇಕಾ? ಅದು ಅಲ್ಲದೆ ನೀ ಏನಾರ ಕಣ್ಣರೆ ನೋಡಿ ಕಿಂಗ್ಯಾರೆ ಆಲೇಸಿಯ ಶೇಖರ್ ಹೇಳ್ಕೊಡ್ತಾ ಇದ್ದಿದ್ದ. ಹಾಗೆ ಎಲ್ಲದಕ್ಕೂ ಒಬ್ಬ ಮನುಷ್ಯನ ಮೇಲೆ ಗುಮಾನಿ ತೋರ್ಸಕ್ಕೆ ಹೋಗಬಾರ್ದು. ನೀನು ಎಲ್ಲಾರು ಹಂಗೊಂದು ಕೆಲಸ ಮಾಡ್ಗಿಡಿಯೇ ಮರತಿ ಕೇಳಕ್ಕೆ ಅಂತ ಅವ್ರ ಮನೆ ಬಾಗಿಲಿಗೆ ಹೋಗಬೇಡ. ಅಯ್ಯೋ, ಗಂಡ ಹೆಂಡತಿ ಸೀಳ್ನಾಯಿ ಬಾಯ್ ಕೊಟ್ಟಂಗೆ ಕೊಡ್ತಾರೆ. ಈಗ ಮಗನೂ ಮನೆಯಲ್ಲೇ ಇರೋದು, ಅವ ಎಂತದ ಇನ್ನೊಂದು ಸ್ವಲ್ಪ ಒಣಗ್ಬೇಕು ಅಂತಿದ್ರು.
ಅದ್ರ ಮಟ್ಟಿಗೆ ನೀವು ಹೇಳ್ಬೇಡಿ ಪಾರ್ವತಕ್ಕ, ನಮ್ಮೂರಲ್ಲಿ ಮತ್ತೆ ಯಾರು ಹಿಂಗಿದ್ದು ದುರ್ಬೋಧನೆ ತುಂಬಾರಿಲ್ಲ. ಅವ್ನ ನಾಲ್ಗೆಲಿ ಏನಾರು ಮಚ್ಚದಿಯೋ ಅಲ್ಲ ಎಂತ ಅಂತಲೇ ಗೊತ್ತಾಗಲ್ಲ. ಏನು ಸ್ವಲ್ಪ ಸತಿ ಸ್ವಲ್ಪ ಕಷ್ಟ ಅನ್ಬೇಸಾರಂದ್ರೆ ಆ ಮನ್ಸಿನಿಂದ ಅವನ ಮಾತು ಕೇಳ್ಕೊಂಡ ಒಂದು ಟೇಷನ್ನಿಗೆ ನಾನು ಹೇಳಕ್ಕೆ ಹೋಗಲ್ಲ, ಎಲ್ಲರ ಹತ್ರ ಕೆಲ್ಸಕ್ಕೆ ಇದಕ್ಕೆ ಕರಿಯಲ್ಲ ಎಲ್ಲಾರು ಅಂತ. ಕಾಲು ನೋವು ಪೂರ್ತಿ ಹೋಗಲ್ರಿ, ಮಾತ್ರೆ ಕೊಡ್ಬೇಕು. ಸಣ್ಣ ಬೈತಾರೆ, ಮಾತ್ರೆ ಹಂಗೆ ಎಷ್ಟೊತ್ತಿಗೆ ಕೊಡಬೇಡ, ಅದು ಮುಂದಾರು ತೊಂದರೆನೇ ನಿಂಗೆ ಅಂತ. ಕೊಡ್ದಿದ್ರೆ ನನ್ನ ಕೈ ಕಾಲು ಜಗ್ತಾ ಅಂತಾರೆ. ಏನು ಗತಿ ಸಾಯ್ತೀರಿ? ನಾ ಕೊಡ್ದಿದ್ರೆ ಒಂದೊಂದು ಸತ್ಗೆ ಅವರೇ ತಗೋತಾರೆ ಗೊತ್ತಾ? ಇಷ್ಟೆಲ್ಲ ಆದಮೇಲೆ ಮತ್ತೆ ಅವನ ಮಾತು ಕೇಳ್ಕೊಂಡು ಹೋಗ್ಯಾರೆ ಅಂದರೆ ನಾನು ಅವನ ಮನೆ ಬಾಗ್ಲಿಗೆ ಹೋಗ್ಬೇಕ ಬಿಡ್ಬೇಕ ಹೇಳಿ? ಹೋಗಲಿ ಬಿಡಿ, ಏನು ಮಾಡೋದು ನನ್ನ ಹಣೆ ಬರೋಕ್ಕೆ. ಥೋ ಪ್ರೇಮ, ನಾ ಹೇಳ್ತೀನಿ ಎಂತ ಇದು, ಎದುರ ಎದುರ ಕಂಡಿದ್ದೆ ಒಂದೊಂದು ಸತಿ ಸುಳ್ಳಾಗಿರ್ತದೆ ಗೊತ್ತಾನ? ಹಂಗೆ ಮಾಡಕ್ಕೆ ಹೋಗ್ಬೇಡ, ದುಡ್ಕಕ್ಕೆ ಹೋಗ್ಬೇಡ ನೀನು. ಶೇಖರನ ಮನೆ ಬಾಗ್ಲಿಗೆ ಮಾತ್ರ ಹೋಗ್ಬೇಡ. ಯಾವ ಹೇಳ್ಕೊಟ್ಟನ ಇಲ್ಲ, ಅಲ್ಲೇ ಕೆಲಸದಾರೆ ಯಾರ ಸಾವ್ಕಾರರು ಅಂದಲ್ಲ, ಅವರೇ ಕರ್ಸ್ಕೊಂಡ್ರೇನು ಕೆಲಸದ ಅವತ್ತ ಇವು ಹಿಂಗಿದ್ದವು ಅಂತ ಗೊತ್ತಲ್ಲ, ಹೆಂಗಾರು ಮಾಡು ಒಂದು ಒಕ್ಲೆ ಅಲ್ಲಿ ಕರ್ಸ್ಕೊಂಡನ ಅಂತ ಮಾಡಿದ್ರು ನೀ ಬಿಗಿ ಕೂತೆ. ಹಂಗೆ ಇವ ಒಬ್ಬನೇ ಹೋಗ್ಯಾನೆ ನೋಡು, 4 ದಿನ ಎಬ್ತಾರಲ್ಲಿಂದ. ನೀವು ಒಬ್ಬನೇ ಇದ್ರೆ ಕೆಲಸ ಮಾಡ್ತಾನ ಮತ್ತೆ ಅಂತಾರ. ಈ ಸತಿ ಮತ್ತೆ ಅಲ್ಲಿಂದ ಬತ್ತ ಎಂತಾರು ತಗೋ ಬರಲಿ. ಮತ್ತು ನಾನು ಈಗ ಎಂತ ಹೇಳ್ತೀನಿ, ಏನು ಮಾಡಲ್ಲ ಅಂತ ಆದರೆ ಕಣ್ಣಲ್ಲಿ ನೋಡ್ಕೊಂಡಿರೋದು ಹೆಂಗೆ ನೋಡೋಣ. ನಾನೊಂದು ನಾಲ್ಕು ಸಾತೈತ್ರಿ ಪಾರ್ವತಕ್ಕ, ಪ್ರೇಮ ಇಂಥ ಒಂದು ಇದರಲ್ಲೂ ದುಡ್ಡಿಂದ ಜ್ಞಾನ ಮಾಡ್ತದೆ ಅಂತೀರೇನಾ? ನಾ ಜ್ಞಾನ ಮಾಡಿದ್ದೆ. ಈಗ ಅಯ್ಯರ ಮನೆ ಚೇಣಿ ಪಾಪಣ್ಣನರ ವಯಸ್ಕಿನದಾದರೆ ಕೊನೆ ಹೆಂಗೆ ಇರ್ತ ಕೊಡ್ತಾರಲ್ಲ, ಸುಮಾರು ಸಿಗ್ತದೆ, ಬೇರೆ ಎಲ್ಲೂ ಹೆರ್ಗೆ ಹೋಗೋದು ಬೇಡ ಅಂಥೇಳಿ ಮಾಡಿದೆ. ಇದು ಯಾರು ಹಚ್ಕೊಟ್ಟಿದ್ರೆ ಏನೋ ಆದರ್ಶ ಅಯ್ಯರ ಮನೆ ಚೇಣಿ ತೆಗಿಯೋ ನಮ್ಮ ಮನೇಲಿ ಇವ್ರನ್ನ ಕರೀಲ್ಲ, ಬೇರೆ ಯಾರ ಹತ್ರನೂ ಕೊರೆ ತೆಗ್ಸಿದ್ದು. ಈ ವರ್ಷ ಇದಾಗ್ತದಂತ ಮಾಡಿದ್ದೆ. ಯಾರ ಕಣ್ಣಲ್ಲಿತ್ತ ಬಾಯಲ್ಲಿತ್ತ ಹೋಗಲ್ ಕೂತ್ರೆ ಎಲ್ಲ ಹೋತದ ಬಿಡಿ. ಆದ್ರೆ ಪಾರ್ವತಕ್ಕ ಕೂಡಲೇ ಹೇಳಕ್ಕೆ ಹೋಗ್ಬೇಡಿ, ಹಿಂಗೆ ನಿಮ್ಮ ಮನೇಲಿ ಬರಲ್ಲ ಅಂತ ನೋಡೋಣ. 2 ದಿವಸ ನೋಡಿ ಮೂರನೇ ದಿವ್ಸಕ್ಕೆ ಹೋಗಿ ಕರ್ಕೊ ಬರ್ತೀನಿ. ಇಲ್ಲೇ ನಾ ಹೇಳಲ್ಲ, ನಾ ಎಂತ ಹೇಳಕ್ಕೋತೀನಿ ಇಲ್ಲ ಅಂತ ಹೇಳಲ್ಲ, ನೋಡೋಣ ನೋಡೋಣ ಏನಾಗ್ತದಂತ.